ಶುಕ್ರವಾರ ಕಪ್ಪು ನಾಯಿ ಅಥವಾ ಬಿಳಿ ನಾಯಿ ಮನೆ ಹತ್ತಿರ ಇರುವ ಯಾವುದೇ ಒಂದು ನಾಯಿಗಾದರೂ ಇದನ್ನು ತಿನ್ನಿಸಿಬಿಡಿ ಸಾಕು, ನೀವು ಕುಬೇರರಾಗುವುದನ್ನು ಯಾರಿಂದಲೂ ಕೂಡ ತಪ್ಪಿಸಲು ಸಾಧ್ಯವಿಲ್ಲ. ಮನೆಗೆ ಮಹಾಲಕ್ಷ್ಮಿ ಧನಾಗಮನದೊಂದಿಗೆ ಆಗಮನವಾಗುತ್ತಾಳೆ. ಸಾಲದ ಸಮಸ್ಯೆಯಿಂದ ಬಳಲುತ್ತಿರುವವರಿಗೂ ಕೂಡ ಸಾಲಗಳು ತೀರಿ ಹೋಗುತ್ತದೆ. ಸಾಕ್ಷಾತ್ ಮಹಾಲಕ್ಷ್ಮಿ ಕೃಪಾ ಕಟಾಕ್ಷ ನಿಮ್ಮದಾಗುತ್ತದೆ. ಬಡತನ ನಿರ್ಮೂಲವಾಗಿ ಶ್ರೀಮಂತಿಕೆ ಪ್ರಾಪ್ತಿವಾಗುತ್ತದೆ. ಶುಕ್ರವಾರ ನಾಯಿಗೆ ಏನನ್ನು ಹಾಕಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಒಂದು ಲೈಕ್ ಮಾಡಿ, ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಪ್ರತಿದಿನ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಮನುಷ್ಯನಿಗೆ ಕಷ್ಟಗಳು ಬಂದೇ ಬರುತ್ತೆ. ಯಾವುದೇ ಕಷ್ಟಕ್ಕಾದರೂ ಅದಕ್ಕೆ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಜ್ಯೋತಿಷ್ಯ ಶಾಸ್ತ್ರಜ್ಞರು, ದೈವಜ್ಞರು, ಪ್ರಧಾನ ತಾಂತ್ರಿಕರು ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ನಿಮ್ಮ ಎಂತಹ ದೊಡ್ಡ ಸಮಸ್ಯೆಗಳು ಇದ್ದರೂ ಕೂಡ ಪರಿಹಾರ ಶಾಶ್ವತವಾಗಿ ಹೇಳುತ್ತಾರೆ. ಇನ್ನು ಶುಕ್ರವಾರದ ದಿವಸ ಮನೆ ಹತ್ತಿರ ಇರುವಂತಹ ಶ್ವಾನಗಳಿಗೆ ಇದನ್ನು ತಿನ್ನಿಸಿದರೆ ಖಂಡಿತವಾಗಿಯೂ ಮನೆ ಉದ್ಧಾರ ಆಗುತ್ತೆ. ಮನೆಯನ್ನು ಕಾವಲು ಕಾಯುವಂತಹ ಮನೆ ಹತ್ತಿರ ಇರುವಂತಹ ರಸ್ತೆ ಬೀದಿ ನಾಯಿಗಳು, ಅವಕ್ಕೆ ನೀವು ನಿಮ್ಮ ಕೈಲಾದಷ್ಟು ಇದನ್ನು ಹಾಕಬೇಕು. ಮೊದಲನೇದಾಗಿ ಮನೆಯಲ್ಲಿರುವ ಸಮಸ್ಯೆಗಳು, ದರಿದ್ರಗಳು, ಬಡತನಗಳು ನಿರ್ಮೂಲವಾಗಲಿ, ಹಣಕಾಸಿನ ತೊಂದರೆಗಳು ಶಮನವಾಗಲಿ, ಮಾಡಿಕೊಂಡಿರುವ ಸಾಲಗಳು ತೀರಿ ಹೋಗಬೇಕು ಅಂತ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಭಕ್ತಿಯಿಂದ ಬೇಡಿ ಒಂದು ಬಾಳೆ ಎಲೆಗೆ ಅರ್ಧ ಸೇರು ಅಕ್ಕಿಯನ್ನು ಹಾಕಿ ಬೆಲ್ಲವನ್ನು ಸೇರಿಸಿ ಸಕ್ಕರೆಯೊಂದಿಗೆ ಒಂದು ತೆಂಗಿನಕಾಯಿಯನ್ನು ಮನೆಗೆ ಮೂರು ಪ್ರದಕ್ಷಿಣೆ ಮಾಡಿ ಇಳಿಯನ್ನು ತೆಗೆದು ಅದನ್ನು ಕೂಡ ಇಡಬೇಕು. ಇಷ್ಟನ್ನು ಸೇರಿಸಿ ಸಿಹಿ ಪೊಂಗಲನ್ನು ತಯಾರಿಸುವ ಅಕ್ಕಿಯ ಜೊತೆಗೆ ಮಿಶ್ರಣ ಮಾಡಿ ನೀವು ಶುಕ್ರವಾರ ರಾತ್ರಿ ಹೊತ್ತು ಮಲಗುವ ಮೊದಲು ಸಿಹಿ ಪೊಂಗಲನ್ನು ಅದೇ ಬಾಳೆ ಎಲೆಯ ಮೇಲೆ ಇಟ್ಟು ಮನೆ ಹತ್ತಿರ ಇರುವ ಶ್ವಾನಕ್ಕೆ ತಿನ್ನಲು ಕೊಡಬೇಕು. ಶ್ವಾನಗಳು ತಿಂದ ನಂತರ ಮನೆ ಚೆನ್ನಾಗಿರಲಿ ಅಂತ ಅದು ಮೂಕ ಭಾಷೆಯಲ್ಲಿ ಹಾರೈಸುತ್ತವೆ. ಶ್ವಾನ ಅಂದರೆ ಸಾಕ್ಷಾತ್ ನಾರಾಯಣನ ಸ್ವರೂಪ, ಲಕ್ಷ್ಮೀಪತಿ. ದೈವ ಅನುಗ್ರಹ ನಿಮ್ಮದಾಗುತ್ತದೆ. ಮಹಾಲಕ್ಷ್ಮಿ ಬಲಗಾಲಿಟ್ಟು ಮನೆಗೆ ಪ್ರವೇಶ ಮಾಡುತ್ತಾಳೆ. ಎಷ್ಟೋ ಸಾಲದ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಆಗುತ್ತದೆ. ಮನೆಯಲ್ಲಿ ಧನಲಕ್ಷ್ಮಿ ವಶೀಕರಣ ಯಂತ್ರವನ್ನಿಟ್ಟು ಪ್ರತಿನಿತ್ಯ ಒಂದು ಹೂವು ಹಾಕಿ ಪೂಜೆ ಮಾಡಿದರೆ ಸಾಕು, ಹಣಕಾಸಿನ ಹರಿವು ಮನೆಗೆ ಹೆಚ್ಚಾಗುತ್ತದೆ, ಧನ ಆಕರ್ಷಣೆ ಆಗುತ್ತದೆ. ಇದನ್ನು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಂದ ಕೇಳಿ ಪಡೆದುಕೊಳ್ಳಿ. ಉಚಿತವಾಗಿ ನಿಮಗೆ ಅದನ್ನು ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.